ನಮಸ್ಕಾರ. ಇವತ್ತು ನಾವು ಕುಂಭ ರಾಶಿಯವರಿಗೆ ಮೇ 14ರಿಂದ ಆರಂಭವಾಗುತ್ತಿರುವ ಗುರು ಬಲದ ಸಂಚಾರವು ಮುಂದಿನ 1-2 ವರ್ಷಗಳಲ್ಲಿ ಹೇಗೆ ಅವರ ಜೀವನದಲ್ಲಿ ಸಕಾರಾತ್ಮಕ ಬದಲಾವಣೆಗಳನ್ನು ತರಬಲ್ಲದು ಎಂಬುದನ್ನು ನೋಡಲಿದ್ದೇವೆ. ಈ ಪರಿವರ್ತನೆಯು ತುಂಬಾ ಶಕ್ತಿಶಾಲಿ. ಗುರು ಈಗ ಪಂಚಮ ಸ್ಥಾನದಲ್ಲಿ ಪ್ರವೇಶಿಸುತ್ತಿದ್ದಾರೆ. ಇದು ವಿದ್ಯೆ, ಸಂತಾನ, ಕ್ರಿಯಾಶೀಲತೆ ಮತ್ತು ಭಾಗ್ಯೋದಯವನ್ನು ಸೂಚಿಸುತ್ತದೆ. ಕುಂಭ ರಾಶಿಯವರು ಜ್ಞಾನಿಗಳು, ವಿಚಾರಶೀಲರು. ಆದರೆ ಕೆಲವೊಮ್ಮೆ ತಮ್ಮದೇ ಆದ ಹಠದಿಂದ ತಮ್ಮ ತಪ್ಪನ್ನು ಒಪ್ಪಿಕೊಳ್ಳಲು ತಡಮಾಡುತ್ತಾರೆ. ಆದರೆ ಅವರಲ್ಲಿ ಇರುವ ಧೈರ್ಯ, ಸತ್ಯದ ಬಳಿಯಲ್ಲಿ ನಿಲ್ಲುವ ಶಕ್ತಿ, ಮುಂದಾಳುವಿಕೆ ಇವೆಲ್ಲ ಗುರು ಬಲದಿಂದ ಇನ್ನಷ್ಟು ಬೆಳೆಯುತ್ತವೆ. ಈ ಸಮಯದಲ್ಲಿ ನೀವು ಹೇಗೆ ಅವಕಾಶಗಳನ್ನು ನೀವು ಬಳಸಿಕೊಳ್ಳಬಹುದು? ವಿದ್ಯಾರ್ಥಿಗಳು ಅಥವಾ ಪ್ರೌಢ ಶಿಕ್ಷಣವನ್ನು ಬಯಸುವವರು ಉನ್ನತ ವಿದ್ಯಾಭ್ಯಾಸ, ಸ್ಪರ್ಧಾತ್ಮಕ ಪರೀಕ್ಷೆಗಳ ಸಫಲತೆ, ವಿದ್ಯಾರ್ಥಿ ವೃತ್ತಿ ಗಳಿಸಲು ಉತ್ತಮ ಸಮಯ. ಉದ್ಯೋಗ ಮತ್ತು ವೃತ್ತಿಯಲ್ಲಿ ನೀವು ಕೆಲಸ ಹುಡುಕುತ್ತಿರುವವರಾದರೆ ಹೊಸ ಉದ್ಯೋಗದ ಅವಕಾಶಗಳು ಬರುವ ಸಾಧ್ಯತೆ ಹೆಚ್ಚು. ಉದ್ಯೋಗದಲ್ಲಿದ್ದರೆ ಪ್ರಗತಿ, ಉನ್ನತಿ, ವಿದೇಶಿ ಅವಕಾಶಗಳೆಲ್ಲ ಸಾಧ್ಯ. ವ್ಯಾಪಾರಸ್ಥರು ಹೊಸ ವಿಸ್ತರಣೆ, ಹೊಸ ಪ್ರಾಜೆಕ್ಟ್ ಆರಂಭಕ್ಕೆ ಉತ್ತಮ ಕಾಲ. ಆರ್ಥಿಕ ಹೂಡಿಕೆಗೆ ಉತ್ತಮ ಫಲಿತಾಂಶಗಳು ದೊರೆಯುತ್ತವೆ. ಗೃಹ, ಭೂಮಿ ಅಥವಾ ವಾಹನ ಖರೀದಿ ಬಯಸುವವರಾದರೆ, ನೀವು ಬಹುಕಾಲದಿಂದ ಮನೆಯ ಕನಸು ಕಂಡಿದ್ದರೆ, ಈ ಸಮಯದಲ್ಲಿ ನೀವು ಕ್ರಿಯಾತ್ಮಕವಾಗಿ ಹೆಜ್ಜೆ ಇಟ್ಟರೆ ಅದು ನನಸಾಗುವ ಸಾಧ್ಯತೆ ಇದೆ. ಸಂತಾನ ಬಯಸುವ ದಂಪತಿಗಳಿಗೆ ಇದು ಆಶಾದಾಯಕ ಕಾಲ. ಆರೋಗ್ಯವಂತ ಸಂತಾನ ಪ್ರಾಪ್ತಿ ಸಾಧ್ಯ. ಈ ಅವಕಾಶಗಳನ್ನು ನೀವು ಹೇಗೆ ಪ್ರಾಯೋಗಿಕವಾಗಿ ಬಳಸಿಕೊಳ್ಳಬಹುದು? ನಿಮ್ಮ ಗುರಿಗಳನ್ನು ಸ್ಪಷ್ಟವಾಗಿ ನಿರ್ಧರಿಸಿ. ಪ್ರತಿದಿನ ಚಿಕ್ಕದಾದರೂ ಒಂದು ಕ್ರಮಬದ್ಧ ಹೆಜ್ಜೆ ಹಾಕಿ. ಹೊಸ ವಿದ್ಯೆ ಕಲಿಯಲು ನಿಖರ ಸಮಯವಿದು. ಕೋರ್ಸ್ಗಳು, ಶಿಕ್ಷಣ, ಮಾರ್ಗದರ್ಶನವನ್ನು ಹುಡುಕಿ. ಹಣಕಾಸು ಯೋಜನೆ ರೂಪಿಸಿ. ಇಷ್ಟು ಪಾಸಿಟಿವ್ ದಶೆಯಲ್ಲಿ ಸಣ್ಣ ಹೂಡಿಕೆಗಳು ಮುಂದಿನ ಲಾಭಕ್ಕೆ ದಾರಿ ಹಾಕಬಹುದು. ಮನಸ್ಸನ್ನು ಶುದ್ಧವಾಗಿ, ಉತ್ಸಾಹದಿಂದ ಇಟ್ಟುಕೊಳ್ಳಿ. ನಿಮ್ಮ ಅಭಿಪ್ರಾಯ ಮತ್ತು ಶಕ್ತಿ ಜನರನ್ನು ಪ್ರಭಾವಿಸುತ್ತವೆ. ಕೆಲವು ಎಚ್ಚರಿಕೆ ಅಂಶಗಳು ಇದೆ. ಇಷ್ಟೊಂದು ಪಾಸಿಟಿವ್ ಸಮಯದಲ್ಲಿ ನಿರ್ಲಕ್ಷ್ಯ ಮಾಡಬೇಡಿ. ಕ್ರಿಯಾಶೀಲತೆ ಇಲ್ಲದಿದ್ದರೆ ಸಮಯವನ್ನೇ ಕಳೆದುಕೊಳ್ಳಬಹುದು. ಕೋಪ, ಹೆಮ್ಮೆ, ಹಠ ಇವುಗಳ ಮೇಲೆ ನಿಯಂತ್ರಣ ಇರಲಿ. ಗುರು ಮತ್ತು ಶನಿಗೆ ಸಂಬಂಧಿಸಿದ ರತ್ನ ಧರಿಸುವುದು, ಧ್ಯಾನ ಅಥವಾ ಪಾರಾಯಣ ಉತ್ತಮ. ಇದು ನಿಜವಾಗಿಯೂ ನಿಮಗೆ ಒಂದು ಸುವರ್ಣಾವಕಾಶ. ದೀರ್ಘಕಾಲದ ಕಷ್ಟಗಳ ನಂತರ ನಿಮಗೆ ಬರುವ ಬೆಳಕಿನ ದಾರಿ. ನೀವು ಗುರಿ ನಿಗದಿ ಮಾಡಿಕೊಂಡು ನಿರಂತರ ಪ್ರಯತ್ನ ಮಾಡಿದರೆ ನಿಮ್ಮ ವಿದ್ಯೆ, ಉದ್ಯೋಗ, ಹಣಕಾಸು, ಕುಟುಂಬ ಎಲ್ಲವೂ ಚಿನ್ನವಾಗುತ್ತದೆ. ಈ ಸಮಯದಲ್ಲಿ ಗುರುನುಗ್ರಹದಿಂದ ಹೊಸ ಅಧ್ಯಾಯ ಆರಂಭವಾಗಬಹುದು. ನಿಮ್ಮ ಆತ್ಮವಿಕಾಸಕ್ಕೂ ಸಹಾಯ ಮಾಡಬಹುದು.